ಕಾಕ್ರೋಚ್ ಸುಧಿ ಇವಾಗ ಬಿಗ್ ಬಾಸಿಂದ ಹೊರಗಡೆ ಹೋಗಿದ್ದಾರೆ. ಅವರು ಸ್ವಲ್ಪ ಚೆನ್ನಾಗಿ ಆಡ್ತಾಯಿದ್ರು. ಅವರು ಈ ಸಲ ನಾಮಿನೇಟ್ ಆಗಿಲ್ಲ ಅಂತ ಇದ್ದರೆ ಅವ್ರಿಗೆ ಹೊರಗಡೆ ಹೋಗ್ತಾ ಇರಲಿಲ್ಲ. ಆದರೆ ಸ್ವಲ್ಪ ಡಲ್ ಆಗಿಬಿಟ್ಟಿದ್ರು ಮುಂಚಿನಕ್ಕಿಂತ. ಪರವಾಗಿಲ್ಲ, ಉಳಿದವರು ಸಹ ಅವ್ರಿಗಿಂತ ಡಲ್ಲಾಗಿ ಇದ್ದವರು ಇದ್ದಾರೆ. ಅವ್ರನ್ನೆಲ್ಲ ಇಟ್ಬಿಟ್ಟು ಕಾಕ್ರೋಚ್ ಸುಧೀನ ಕಳಿಸಿದ್ದಾರೆ. ಇದು ಸರಿಯಲ್ಲ. ಸುಧಿ ಕ್ಕಿಂತ ವರ್ಸ್ಟಾಗಿ ಆಡೋರು ಇದ್ದಾರೆ, ಬಟ್ ಅವ್ರನ್ನೆಲ್ಲ ಕಳಿಸದೆ ಸುಧೀನ ಕಳಿಸಿದ್ದಾರೆ. ಆ ಗಿಲ್ಲಿ ಅಂತೂ ಒಳ್ಳೆ ಸ್ಲಮ್ ಅಂದರೆ ಸ್ಲಮ್ಮು. ದೊಡ್ಡವರಿಗೆ ರಿಸ್ಪೆಕ್ಟ್ ಕೊಡಲ್ಲ, ಏನಿಲ್ಲ. ಅವನನ್ನು ಯಾಕೆ ಇಟ್ಕೊಂಡಿದ್ದಾರೆ ಅಂತಲೇ ಅರ್ಥ ಆಗ್ತಾಯಿಲ್ಲ. ಅವ್ನು ನೋಡಿದ್ರೇ ಇರಿಟೇಷನ್ ಆಗ್ತಾಯಿದೆ. ಅವರ ಬಿಗ್ ಬಾಸ್ ಮನೇಲಿ ಆ ಉಳಿದವರು ಹೆಂಗಿರ್ತಾರೇನೋ ಆ ಹಾಳಾದ ಗಿಲ್ಲಿ ಜೊತೆಗೆ. ಅವನು ತುಂಬ ಇರಿಟೇಷನ್ನು. ಈಗ ಬಿಗ್ ಬಾಸಲ್ಲಿ ದೊಡ್ಡವರಿಗೆ ಚಿಕ್ಕವರಿಗೆ ಇದು ಅನ್ನೋದಿಲ್ಲ, ದೊಡ್ಡವರಿಗೆ ರಿಸ್ಪೆಕ್ಟ್ ಕೊಡಬೇಕನ್ನೋದಿಲ್ಲ, ಹೇಗಂದ್ರೆ ಹಂಗೆ ಮಾತಾಡ್ತಾನೆ. ಅಂಥವ್ರನ್ನೆಲ್ಲ ಇಟ್ಕೊಂಡಿದ್ದಾರೆ ಬಿಗ್ ಬಾಸ್ ಅವರು. ಸುದೀಪ್ ಪಾಪ ಪರವಾಗಿಲ್ಲಾಗಿತ್ತು. ಗಿಲ್ಲಿ ನಟನ ಫಸ್ಟ್ ಕಳಿಸ್ಬೇಕು, ಯಾಕಂದರೆ ಆ ಗಿಲ್ಲಿಯಿಂದ ಬಿಗ್ ಬಾಸ್ ಮನೆ ಮರ್ಯಾದೆನೇ ಹೋಗ್ತಾ ಇದೆ. ಅವ್ರಿಗೇನು ಆ ಗಿಲ್ಲಿಗೇನೋ ಫ್ಯಾನ್ಸ್ ಇದ್ದಾರಂತೆ, ಆ ಗಿಲ್ಲಿ ಫ್ಯಾನ್ಸ್ಗಳು ಅಂತ ಸಂಸ್ಕೃತಿ ಇಲ್ದಿದ್ದವರೇ ಅವ್ನ ಫ್ಯಾನ್ಸ್ ಆಗ್ತಾರೆ. ಅವನು ಏನು ಮಾಡಿದ್ರೂ ಓಕೆ ಅನ್ನೋ ಫ್ಯಾನ್ಸ್ ಬೇಕು. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಲ್ಲ. ಅವನ ಮೇಲೆ ಏನೋ ಕೇಸ್ ದಾಖಲಾಗಿದೆ. ರಿಷಾದು ಬಟ್ಟೆನ ಅಲ್ಲಿ ತಗೊಂಡೋಗಿಟ್ಟಿದ್ದಕ್ಕೆ ಕರೆಕ್ಟ್ ಆಯಿತು. ಅವನಿಗೆ ಕೇಸ್ ಹಾಕೋದಲ್ಲ, ಅವನು ಒಳ ಹೊರಗಡೆಗೆ ಕಳಿಸ್ಬೇಕು ಅವನ್ನ. ಅವನು ಇರೋದೇ ಬೇಡ ಅನ್ನಿಸ್ತಾ ಇದೆ. ಒಂಥರ ಸ್ಲಮ್ ಥರ ಆಡ್ತಾನೆ. ಅವನ ವೇಷಭೂಷಣನೋ ಅವನು ಆಡೋದು ರೀತಿ ಅದು ಆ ಬಿಗ್ ಬಾಸ್ ಅವರಿಗೆ ಮೆಚ್ಚುಗೆ ಆಗಬೇಕು ಹೊರತಾಗಿ ಮತ್ತು ಯಾವ ಸಂಸ್ಕೃತಿ ಇದ್ದಂಥ ಜನರಿಗೆ ಯಾರೂ ಆ ಗಿಲ್ಲಿ ಇಷ್ಟನೇ ಆಗಲ್ಲ. ಅವನೊಂಥರ ಹುಚ್ಚ ಥರ ಆಡ್ತಾ ಇದ್ದಾನೆ ಅಂದರೆ ಹುಚ್ಚನೇ ಅವನು. ಅವನನ್ನು ಯಾಕೆ ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ. ಆ ಸುಧೀನ ಕಳಿಸೋ ಬದಲು ಆ ಗಿಲ್ಲಿನೇ ಹೊರಗಡೆ ಕಳಿಸಿಬಿಟ್ಟಿದ್ರೆ ಎಷ್ಟು ಉತ್ತಮ ಆಗ್ತಾಯಿತ್ತು. ಉಳಿದವರೆಲ್ಲ ಚೆನ್ನಾಗಿ ಆಡ್ತಾ ಇದ್ದಾರೆ, ಅಂದರೆ ಸ್ವಲ್ಪ ಜನ ಚೆನ್ನಾಗಿ ಆಡ್ತಾಯಿಲ್ಲ. ಆದರೆ ಈ ಸಲ ಜಾಹ್ನವಿ ಕ್ಯಾಪ್ಟನ್ ಆಗಬೇಕಾಗಿತ್ತು, ಆಗಿಲ್ಲ. ರಘುನೇ ಮತ್ತೆ ಕ್ಯಾಪ್ಟನ್ ಆಗಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ. ಆದರೆ ಜಾಹ್ನವಿ ಮತ್ತು ಧ್ರುವಂತು ಆಡ್ತಾ ಇದ್ದಾರೆ, ಪರವಾಗಿಲ್ಲ. ಜಾಹ್ನವಿನೇ ಗೆಲ್ಲಬೇಕಂತ ಆಸೆ.
Subscribe our channel. ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಇಷ್ಟು ವರ್ಷ ಯಾರೂ ಹುಡುಗಿಯರು ಗೆದ್ದಿಲ್ಲ, ಅದಕ್ಕಾಗಿ ಜಾಹ್ನವಿನೇ ಗೆಲ್ಲಲಿ ಅಂತ. ಯಾಕಂತಂದರೆ ಅಲ್ಲಿರೋರಲ್ಲಿ ಜಾಹ್ನವಿಗೆ ಆಲ್ರೌಂಡರು, ಚೆನ್ನಾಗಿ ಆಟ ಆಡ್ತಾಳೆ, ನೋಡೋಕ್ಕೂ ತುಂಬ ಚೆನ್ನಾಗಿದ್ದಾಳೆ. ಮತ್ತು ಅವಳು ಲೌಡಾಗಿಲ್ಲ, ಏನು ಕಿರ್ಚೋದು ಪರ್ಚೋದೆಲ್ಲ ಮಾಡಲ್ಲ ಅವಳು, ಚೆನ್ನಾಗಿ ಆಟ ಆಡ್ತಾಳೆ. ಅವಳೇ ಗೆಲ್ಲಲಿ ಅಂತ ನಮ್ಮ ಆಸೆ. ನೋಡೋಣ ಯಾರು ಗೆಲ್ತಾರೋ ಅಂತ. ಆದರೆ ಆ ಗಿಲ್ಲಿನ ಆದಷ್ಟು ಬೇಗ ಹೊರಗಡೆ ಕಳಿಸಿದ್ರೆ ಒಳ್ಳೆಯದು. ತುಂಬ ಕಿರಿಕಿರಿ ಅವನಿಂದ. ರಕ್ಷಿತಾ ರಕ್ಷಿತಾನು ಸಪೋರ್ಟ್ ಮಾಡ್ತಾಯಿದ್ವಿ. ಆ ಗಿಲ್ಲಿ ಜೊತೆಗೆ ಸೇರಿ ಅವಳೂ ಒಂಥರ ಸ್ಲಮ್ ಥರನೇ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ಆ ಗಿಲ್ಲಿ ಗಿಲ್ಲಿನ ಫಸ್ಟು ಹೊರಗಡೆ ಹಾಕಬೇಕು. ಯಾಕಂದರೆ ಗಿಲ್ಲಿಯಿಂದನೇ ಅಲ್ಲಿ ನೆಮ್ಮದಿ ಕೆಡ್ತಾ ಇದೆ. ಅವನು ಏನು ಜೋಕ್ ಮಾಡ್ತಾ ಇಲ್ಲ, ಅವನದೆಲ್ಲ ಥರ್ಡ್ ಕ್ಲಾಸ್ ಜೋಕ್ಗಳೇ. ಅವನೆಲ್ಲ ಜೀ ಕನ್ನಡದಲ್ಲಿದ್ದಾಗ ಚೆನ್ನಾಗಿದ್ದ, ಇವಾಗ ಹಾಳಾಗಿದ್ದಾನೆ. ಅವನು ಫಸ್ಟ್ ಹೊರಗಡೆ ಕಳಿಸಿ.